Hi Sulaksha Junction ಲೈವ್ಗೆ thank you, thank you so much and welcome ಆಯಿತಾ. Thank you. <laughs> Sorry, Sulaksha Junction ಲೈವ್ಗೆ ಸ್ವಾಗತ ಎಲ್ರಿಗೂ. Thank you ಕಂದ, thank you so much. Hi, good evening. ಊಟ ಆಯ್ತಾ ಕಂದ? ಹೇಗಿದ್ರಿ? ಇವತ್ತು ರೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರಿ, ಲೈವ್ಗೆ ಬಂದುಬಿಟ್ಟಿದ್ದೀರಾ ಅಲ್ವಾ? ಹ್ಞೂ, it's okay, thank you. Bobby welcome. <laughs> Thank you Kannada ಕಂದ, ನಿಮಗೂ ಕೂಡ welcome ಆಯಿತಾ. Hi, like done. Thank you Ram, thank you so much. Tea coffee ಊಟ ಆಯ್ತಾ ರಾಮ್? ವರ್ಕಲ್ಲಿದ್ದೀರಾ ಅಥವಾ ಬಂದ್ರಾ? ಆಮೇಲೆ ಪಾಪು ಎಲ್ಲ ಹೇಗಿದ್ದಾರೆ? Also fine. ಹೇಳಿ ಕನ್ನಡ ಕಂದ, ಊಟ ಮಾಡಿದ್ರಾ? ಏನು ಊಟ ಮಾಡಿರೋದು? ಆಮೇಲೆ ರಾಮ್ ಊಟ ಆಯಿತಾ ನಿಂದು? ಡಬಲ್ ಟ್ಯಾಪ್ ಮಾಡಿ. ರಾಮ್ ಲೈಕ್ ಕೊಟ್ಟಿಲ್ಲ. ಲೈಕ್ ಲೈಕ್ ಕೊಟ್ಟೆ ಅಂದೆ ಅಲ್ವಾ? ಬಟ್ ಒನ್ ಲೈಕ್ ಹೇಗಿದೆ? ಏಯ್ಟ್ ಥರ್ಟಿಗೆ ನಮ್ಮ ಮಧ್ಯಾಹ್ನ ಪಿಕ್ ಮಾಡೋಕ್ಕೆ. ಹೌದಾ? ಓಕೆ ಓಕೆ, ಎಲ್ಲ ಆರಾಮಿದ್ದಾರೆ ಮೇಡಮ್. ಹ್ಞೂ, okay okay Ram, okay, thank you. ಹೋಗಬೇಕು, ಓಕೆ ಹೋಗಬೇಕು. ಊಟ ಏನೂ ಇಲ್ಲ ನಿಮ್ಮದು? ಇಲ್ಲ ರಾಮ್, ಊಟ ಇಲ್ಲ, ಮಾಡಬೇಕು ಬಟ್ ಸುಸ್ತಾಗಿದ್ದೀನಿ ತುಂಬಾ, ಊಟ ಮಾಡೋಕ್ಕೂ ಮನಸ್ಸಿಲ್ಲ. ಲೈಕ್ ಡನ್ ಮುದ್ದು, thank you Teju. ಊಟ ಆಯಿತಾ? ನೋ ಕಣೋ, ಊಟ ಮಾಡಬೇಕು. ನಿಂದಾಯ್ತಾ? Congratulation madam for your Y T monetization. ಅಯ್ಯೋ ರಾಮ್, ಕಂಗ್ರ್ಯಾಚುಲೇಷನ್ ನಿಮಗೂ ಕೂಡ. ಯಾಕಂದರೆ ಇದು ನಂದು ಒಬ್ಬಳದೇ ಚಾನಲ್ ಅಲ್ಲ, ನೆನಪಿರಲಿ ಆಯಿತಾ. ನಿಮ್ಮದು ಕೂಡ, ನೀವು ಕೂಡ ಅಷ್ಟೇ ಸ್ಟ್ರಗಲ್ ಮಾಡ್ತಾ ಇದ್ದೀರಾ. ನಾನು ಎಷ್ಟು ಸ್ಟ್ರಗಲ್ ಮಾಡ್ತಾ ಇದ್ದೀನೋ ಅದಕ್ಕೂ ಹೆಚ್ಚಿಗೆ ಸ್ಟ್ರಗಲ್ ಇಲ್ಲಿ ಕೂಡ ನೀವೆಲ್ಲ ಮಾಡ್ತಾ ಇರೋದು ಆಯಿತಾ. ಸಿಸ್ಟರ್ ತೇಜು welcome ಅಂತಿದ್ದಾರೆ ಕಂದ. ಡಿಂಗ ನೀವು ಓಡಿ ಬಾ ಅಂತಿದ್ದಾರೆ. ಹ್ಞೂ, ಬರ್ತಾರೆ ಬರ್ತಾರೆ. ಕನ್ನಡ ಕಂದ ಬ್ರದರ್ ಊಟ ಆಯಿತಾ ಅಂತಿದ್ದಾರೆ. ಹೈಡಲ್ಲಿ ಇದು ಹಾಟ್ ಕೊಡ್ತಾರೆ, ಅದಕ್ಕೆ thank you. Hi hello ಮುದ್ದು ಅಕ್ಕ, ಲವ್ you to ಅಕ್ಕ. ಊಟ ಆಯಿತಾ? ಇಲ್ಲ ಟೈಗರ್, ಮಾಡಬೇಕು. Thank you ಲೈವ್ಗೆ ಬಂದಿದ್ದಕ್ಕೆ. ಟೈಗರ್, ನೀವೇನೋ ಕಮೆಂಟ್ ಮಾಡಿದರೆ ಟೈಗರನ್ನು, ಏನಂತ ಗೊತ್ತಾಗಲಿಲ್ಲ, ಏನಂತ ಹೇಳ್ಬೋದಾ? ನಂಗೆ ಅದು ಅರ್ಥ ಆಗಲಿಲ್ಲ. ಜವಾರಿ ಹುಡುಗ ನೀವು ಓಡೋಡಿ ಬಾ ಅಂತಿದ್ದಾರೆ. ತೇಜು ಒಂಬತ್ತು ಗಂಟೆಗೆ ಊಟ ಅಂತಿದ್ದಾರೆ. ಹ್ಞೂ, ಮಾಡಿ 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 ಮಾಡಿ.
ತೇಜು, ಹುಷಾರಾಗಿದೆಯಾ ಇವಾಗ? ಕೈ ನೋವು ಹೇಗಿದೆ? ಪರವಾಗಿಲ್ವಾ? ನಿನ್ನ ಮನಸ್ಥಿತಿ ಹೇಗಿದೆ? ಟೈಗರ್ ಭಾಯ್ ಸೂಪರ್ ಅಂತಿದ್ದಾರೆ. ಹ್ಞೂ, ನಮ್ಮ ಟೈಗರ್ ಭಾಯ್ ಯಾವಾಗೂ ಸೂಪರೇ. ಹಾಂ, ಏನು? ಹಾಂ ತೇಜು, ಪರವಾಗಿಲ್ವಾ? ಕೈ ನೋವೆಲ್ವಾ? ಹುಷಾರಲ್ವಾ ಇವಾಗ? ಊಟ ಆಯಿತಾ ಅಕ್ಕ? ಇಲ್ಲ ಹುಲಿ, ಊಟ ಮಾಡಬೇಕು. ನಿಮ್ದಾಯ್ತಾ? Thank you. Double tap on the screen. ನಿಮ್ದಾಯ್ತಾ ಹುಲಿ? ಊಟ ಮಾಡಬೇಕು ನಾನು. ವೈಟಿ ಲೈಫ್ಗೆ ಬಂದು ನಮ್ಮ ಮಡದಿ ನನ್ನ ಮೇಲೆ ಗುರು ಅಂತಾರೆ. ಹಾಂ, ವೈಟಿ ಲೈಫ್ಗೆ ಬಂದು ನಮ್ಮ ಮಡದಿ ನನ್ನ ಮೇಲೆ ಗುರು ಅಂತಾರೆ. ಯಾಕೆ ಗುರ್ರು ಅಂತಾರ? ಯಾಕೆ ಗುರು ಅಂತಾರ ನಿಮ್ಮನ್ನು ಅಥವಾ ಗುರ್ರು ಅಂತಾರ? ಅರ್ಥ ಆಗಿಲ್ಲ ಇನ್ನೊಮ್ಮೆ ತಿಳಿಸಿತ. ಏನು ಅಷ್ಟು ಚಿಕ್ಕದಾಗಿ ಮಾತಾಡ್ತಾ ಇದ್ದಾರೆ? ಹುಷಾರು ಆಗಿಲ್ವಾ? ಸ್ವಲ್ಪ ಹಾಗೆ ತೇಜು, ಯಾಕಂತಂದರೆ ಎಲ್ಲೋ ಒಂದು ಕಡೆ ಸ್ವಲ್ಪ ವಾಯ್ಸ್ ಮತ್ತೆ ವೇರಿಯೇಷನ್ ಆಗ್ತಿದೆ. ಅಂದರೆ ಹುಷಾರಿಲ್ಲದೆ ಇರೋದು ಒಂದು, ರೆಸ್ಟ್ ಮಾಡಬೇಕಿತ್ತು. ಬಟ್ ಇಲ್ಲಿ ಸಿಚುವೇಶನ್ ಹೇಗೆ ಅಂದರೆ ತುಂಬ ಕೋಲ್ಡ್ ಆಯಿತಾ, ಮಳೆ ಇದೆ, ಜೊತೆಗೆ ಇಲ್ಲಿನ ನೀರೆಲ್ಲ ಸ್ವಲ್ಪ ಮತ್ತೆ ಚೇಂಜ್ ಅನ್ನಿಸ್ತಾ ಇದೆ ನನಗೆ. ಯಾಕೋ ಬರ್ತಾ ಬರ್ತಾ ತುಂಬ ಸೆನ್ಸಿಟಿವ್ ಆಗ್ತಾ ಇದ್ದೀನಿ ಅನ್ನೋ ಥರ. ಅಂದರೆ ಸ್ಟ್ರಾಂಗ್ ಇರೋಳು ಎಲ್ಲೋ ಒಂದು ಕಡೆ ಕುಗ್ತಾ ಇದ್ದೀನಿ ಅನ್ನೋ ಥರ ಫೀಲ್ ಆಗ್ತಿದೆ. ಅಂದರೆ ಗೊತ್ತಿಲ್ಲ ಆಯಿತಾ. ಅಕ್ಕ ತಂಗಿರ ಕಾಯೋ ರಾಕ್ಷಸ ನಾನೇ, ರಕ್ಷಕ ನಾನೇ. ಹೌದು ಹೌದು, ಕರೆಕ್ಟ್. ರಾಕ್ಷಸ ನಾನೇ, ರಕ್ಷಕ ನಾನೇ. ಕರೆಕ್ಟು ಕರೆಕ್ಟು ಟೈಗರು. ಹೌದಾ ಅಂತಿದ್ದಾರೆ. ತೇಜು ಆರಾಮ ಅಂತಿದ್ದಾರೆ ನೋಡಿ. ಹ್ಞೂ, ಇನ್ನು ಒಂದು ಲೈಕ್ ಬರಬೇಕಿತ್ತೇನೋ ಅಲ್ವಾ? ಫೈವ್ ಫೋ ಫೈವ್ ಮೆಂಬರ್ಸ್ ಇದ್ದಾರೆ, ಫೋರು ಲೈಕ್ಸ್ ಅಷ್ಟೇ ಶೋ ಆಗ್ತಿರೋದು. ಏನೋ ಇದ್ದೀವಿ ಬ್ರದರ್, ನೀವು ಆರಾಮ ರಾಯಣ್ಣ ಅಂತಿದ್ದಾರೆ. ಹೈಡಲ್ಲಿದ್ದು ಹಾಟ್ ಕೊಡ್ತಾ ಇರೋದಕ್ಕೆ thank you. Five member five like correct ಇದೆ. ಹೌದಾ? ನನಗೆ ಫೈವ್ ಲೈಕ್ ಶೋ ಆಗ್ತಿಲ್ಲ. ತ್ರೀ ಮೆಂಬರ್ಸ್ ಕಾಣ್ತಾ ಇದ್ದಾರೆ ಇವಾಗ, ಫೋರು ಲೈಕ್ಸ್ ಶೋ ಆಗ್ತಿದೆ. ಹೈಡಲ್ಲಿ ಇದು ಹಾರ್ಟ್ ಕೊಡ್ತಾ ಇರೋದಕ್ಕೆ thank you, thank you so much. ಇವಾಗ ತ್ರೀ ಮೆಂಬರ್ಸ್ ಇದ್ದಾರೆ, ಫೋರ್ ಲೈಕ್ಸ್ ಅಷ್ಟೇ ಶೋ ಆಗ್ತಿದೆ ಕಣೋ. ಹಾರ್ಟ್ ಯಾರು ನೀನು ಕೊಡ್ತಾ ಇರೋದಾ ತೇಜು? ಮೆಂಟಲ್ ಮನ್, ಮೆಂಟಲ್ ಮನ್ ನಾನೇ, ಜೆಂಟಲ್ ಮ್ಯಾನ್ ನಾನು. ಓ, ಮೆಂಟಲ್ ಮ್ಯಾನ್ ನಾನೇ, ಜೆಂಟಲ್ ಮ್ಯಾನ್ ನಾನೇ. ಹೌದಾ? ಓಕೆ ಓಕೆ, ತಲೆ ಕೆಡಿಸ್ಕೋಬೇಡ ಪುಟ್ಟಿ ತೇಜು ಅಂತ ಹೇಳಿ. ಈಗ ತ್ರೀ ಮೆಂಬರ್ ಫೈವ್ ಲೈಕ್, ಇವಾಗ ಫೈವ್ ಇದೆ, ಇವಾಗ ಶೋ ಆಯಿತು, ಫೈವ್ ಲೈಕ್ ಶೋ ಆಯಿತು. ಟೂ ಮೆಂಬರ್ಸ್ ಕಾಣ್ತಾ ಇದ್ದಾರೆ ಇವಾಗ. ಎಲ್ಲಿ ಹೋದರು ಇವಾಗ ಮತ್ತೆ ನಮ್ಮ ಮನೆಯ ಸದಸ್ಯರು? ಎಲ್ಲಿಗೆ ಹೋದರು?
ಎಸ್, ನಾನೇ ಹಾರ್ಟ್ ಕೊಟ್ಟೆ. ಹ್ಞೂ, ಗೊತ್ತಾಗ್ತಾ ಇದೆ, ಕಾಣುತ್ತೆ ಆಯಿತಾ ನನಗೆ ಇಲ್ಲಿ ತೇಜು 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 ಅಂತ ಹಾರ್ಟ್ ಒಳಗೆ ಟಿ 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 ತೇಜು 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 ಅಂತ ಬರ್ತಾ ಹೋಗುತ್ತೆ. ನಾವು ಮನುಷ್ಯರಾಗಿ ಹುಟ್ಟಿದ್ದೇವೆ, ನಮಗೆ ತಾನೇ ಕಷ್ಟಗಳು ಬರುವುದು, ಅದನ್ನು ಸರ್ವೇ ಸಾಮಾನ್ಯ ತೇಜು. ಹೌದು, ಖಂಡಿತವಾಗ್ಲು ಮನುಷ್ಯರಿಗೆ ಕಷ್ಟ ಬರೋದಲ್ಲದೆ ಮರಕ್ಕೆ ಬರಲ್ಲ ಅಲ್ವಾ? ಮರಕ್ಕೂ ಎಲ್ಲೋ ಒಂದು ಕಡೆ ಭವಿಷ್ಯ ಬರುತ್ತೋ ಏನೋ, ಬಟ್ ಅವು ನಮಗೆಲ್ಲ ಹೇಳೋಕ್ಕೆ ಅಂದರೆ ಎಲ್ಲ ಒಂದು ಪ್ರಪಂಚದಲ್ಲಿ ಇಡೀ ಒಂದು ವಿಶ್ವದಲ್ಲೇ ಬುದ್ಧಿಶಕ್ತಿ ಅಂದರೆ ಬುದ್ಧಿವಂತ ಜೀವಿ ಅಥವಾ ಬುದ್ಧಿವಂತ ಪ್ರಾಣಿ ಅಂದರೆ ಅದು ಮನುಷ್ಯ ಅಲ್ವಾ? ಹಾಗಾಗಿ ಹೇಳ್ಕೊತೀವಿ, ಅವು ಹೇಳ್ಕೊಳ್ಳಲ್ಲ ಅಂತ ಅನಿಸುತ್ತೆ. ಹೇಗೆ ಕಂಡು ಹಿಡಿದ್ರಿ? ಹಾಂ, ಜಾದು ಇದೆ ತೇಜು ನನ್ನ ಹತ್ರ, ಅದಕ್ಕೆ ಕಂಡು ಹಿಡಿದ್ಬಿಟ್ಟೆ. ಹೈನಾ ಭಾವ ಎಲ್ಲಿ ಎಕ್ಕೋ ಅಂತಿದ್ರೆ, ಹ್ಞೂ ಹೈನಾ ಭಾವ ಊರಲ್ಲಿ ಇರ್ತಾರೆ, ಮತ್ತೆಲ್ಲಿರ್ತಾರೆ? ಕರೀರಿ, ಬರ್ಬೋದು. ಪರಮೇಶ್ ಹಾಯ್, ನಮಸ್ತೆ, ಗುಡ್ ಈವ್ನಿಂಗ್, thank you ಲೈವ್ಗೆ ಬಂದಿದ್ದಕ್ಕೆ. ಪರಮೇಶ್, ಊಟ ಆಯಿತಾ ನಿಮ್ಮದು? ಹೌದು ರಾಯಣ್ಣ ಅಂತಿದೆ. ಅನ್ವರ್ ಗಡಿಯಾರಕ್ಕ, ಏಸ್ ಹೇಳಿ Anwar, thank you. Double tap on the screen. ನನಗೆ ಗಡಿಯಾರ್ ಅಂತ ನೆನಪಾ ನೆನ್ ಆ ಸರ್ ನೇಮ್ ಅಥವಾ ಆ ನೇಮ್ನ ಬಂದಾಗ ಶಮತ್ ಗಡಿಯಾರ್ ತುಂಬ ನೆನಪಿಗೆ ಬರ್ತಾರೆ ನನಗೆ. ತುಂಬ ಚೆನ್ನಾಗಿ ಹಾಡ್ತಾರೆ ಹೌದು, ವಾಯ್ಸ್ ತುಂಬ ಚೆನ್ನಾಗಿದೆ, ನನಗೆ ಭಾಳ ಇಷ್ಟ, ಕಂಚಿನ ಧ್ವನಿ ಥರ. ನನ್ನಲ್ಲಿ ಏನು ಉಳಿದಿಲ್ಲ ಮಾತು. ಬೇಡ ಬಿಡಿ ಇವಾಗ, ಮತ್ತೆ ಅಂಥ ಸಾಂಗ್ ಏನಾದರೂ ಹಾಡಿದರೆ ಸೊಂಟ ಮುರಿದು ಬಿಡ್ತಾರೆ ಅದಕ್ಕೆ. ಹಾಯ್ ಮೇಡಮ್, ಎಸ್ ಪರಮೇಶ್ ಹೇಳಿ, ಊಟ ಆಯಿತಾ? ರಿಯಲಿ? ಎಸ್ ಎಸ್, ಊಟ ಆಯಿತಾ ಅಂತ ಕೇಳ್ತಾರೆ. ಯಾರಿಗೆ ಕೇಳಿದ್ದು ತೇಜು? ಗುಡ್ ಈವ್ನಿಂಗ್ ಮೇಡಮ್ గారు, hi, very good evening Paramesh, ఎలా ఉన్నారు మీరు? Thank you. ಬಾವಾ ಹೈನಾ ಇದ್ದೀರಾ? ಹ್ಞೂ, ಇರ್ತಾರೆ ಇರ್ತಾರೆ. ಎಲ್ಲಿಯ ಬಂಧ ಎಲ್ಲಿಗೆ ಸಂಬಂಧ ಈ ಅನುಬಂಧ ನಮ್ಮ ಎಲ್ಲರದ್ದು ಮುನ್ನುಡಿ ಹೀಗೆ. ಹೌದು, ಖಂಡಿತವಾಗಲು. ಚೇತಕ್, ನೀನು ಹೆಸರು ಚೇಂಜ್ ಮಾಡಿದ್ಯಾ ನನಗೆ ಗೊತ್ತಾಯಿತು ಅಂತಿದ್ದಾರೆ. ನಾನು ಇವತ್ತು ಹೊಸ ಫೋನಿಂದ ಬಂದೆ. ಓ ಹೌದಾ, ಹೊಸ ಫೋನಿಂದ ಫಸ್ಟ್ ಲೈವ್ ಯಾರ್ದು ಅಕ್ಕ? ಎಸ್ ಅನ್ವರ್, ಹೇಳಿ ಅನ್ವರ್, ಹೇಳಿ ಅನ್ವರ್. ನನ್ನಲ್ಲಿ ಏನು ಉಳಿದಿಲ್ಲ ಮಾತು. ಎಸ್, ಹೊಸ ಫೋನ್ ಹಳೆ account, it's okay it's okay. But first live ಯಾರ್ದು ಅಂತ ಕೇಳಿರೋದು. ನಾನು ಗಡಿಯಾರ್ ಅದೇ ಹೇಳಿರೋದು. ನೀವು ಗಡಿಯಾರ್ ಅನ್ನೋ ಸರ್ ನೇಮ್ ಅಂತ ಬಂದ ಮೇಲೇ ಅದು ನನಗೆ ಶಮದ್ ಗಡಿಯಾರ್ ಅನ್ನೋರು ನೆನಪಾಗಿರೋದು ಆಯಿತಾ. ಅವ್ರ ಸಾಂಗ್ಸ್ ಎಲ್ಲ ಕೇಳ್ತಿದ್ದೆ ನಾನು ಒಂದು ಐದು ವರ್ಷದ ಹಿಂದೆ. ಮಶಪ್ ಸಾಂಗ್ ಎಲ್ಲ ಚೆನ್ನಾಗಿದೆ ಅವ್ರದ್ದು, ತುಂಬ ಇಷ್ಟ ಆಗುತ್ತೆ. ಅಕ್ಕ ನನ್ನ ಮೆಸೇಜ್ ಓದುತ್ತಿಲ್ಲ. ಹೈನಾ ಬಾವ ಇದ್ದೀರಾ? ಓದ್ದೆ ಅಲ್ವಾ ಟೈಗರು, ಎಲ್ಲ ಮೆಸೇಜು ಓದಿದೆ ನಾನು, ಇನ್ಯಾವುದು ಬಿಟ್ಟಿಲ್ಲ. ಮತ್ತೆ ಯಾವ ಮೆಸೇಜು?
ಹಣ ಬಾವ ಇದ್ದೀರಾ ಅಂದ್ರಿ. ಹೊಸ ಫೋನ್ ಫಸ್ಟ್ ಲೈವ್ ಬಂದಿದ್ದು ಇವತ್ತು ಸಚಿನ್ ಅವರದ್ದು. ಹೌದಾ? Okay okay. ಹಾಂ, ಗಣೇಶ್ನಾಗ ಹಾಯ್ ಅಂತಿದ್ದಾರೆ. ಹಾಯ್ ಗಣೇಶ್, ಊಟ ಆಯಿತಾ? Thank you. Double tap ಮಾಡಿ ಆಯಿತಾ ಸ್ಕ್ರೀನ್ ಮೇಲೆ. ಅನುಬಂಧ ಹೀಗೆ ಮುಂದುವರಿಯಲಿ ಅಂತಿದ್ದಾರೆ. ಖಂಡಿತ ನನ್ನ ಕಡೆಯಿಂದ ನನ್ನ ಪ್ರಯತ್ನ ಸಾಧ್ಯ ಆದಷ್ಟು ಮುಂದುವರಿತಾನೆ ಇರುತ್ತೆ. ನನಗೆ ಎಲ್ಲರೂ ಬೇಕು, ಆ ನಿಟ್ಟಿನಲ್ಲಿ ನಾನು ಹೋಗೋದು. ಕಂದ ಅವರೇ, ನಿಮಗೆ ಗೊತ್ತಿದೆ ಅಂತ ಅನ್ಕೋತೀನಿ. ಬಟ್ ಕೆಲವೊಂದು ಸಲ ಟೈಮು ಇಷ್ಟೇ ಋಣಾನುಬಂಧ ಈ ಜೀವನ. ಏಕೆಂದರೆ ಕೆಲವೊಂದು ಸಲ ಈಗ ನೋಡಿ, ಯಾರೇ ವ್ಯಕ್ತಿ ಇರಲಿ ಹೇಗಿರತ್ತೆ ಅಂತಂದರೆ, ನಾವೀಗ ಫಸ್ಟ್ ಥಿಂಕ್ ಮಾಡ್ತೀವಿ ಏನಂತ. ಏನು?
ಏನಿಲ್ಲ. ಊಟ ಆಯ್ತಾ?
ಊಟ ಇಲ್ಲ, ಮಾಡಬೇಕು. ನಿಂದಾಯ್ತಾ?
ಹ್ಞೂ, ಆಯ್ತು, ಮಧ್ಯಾಹ್ನ ಆಯ್ತು.
ಮಧ್ಯಾಹ್ನದ ಆಯಿತಾ? ನಂದು ಇವಾಗಿಂದ ಆಯಿತು. ಹೆಂಗೆ ಅಂತಂದರೆ, ಇವಾಗಿನ ನಮ್ಮ ಜೀವನ ಹೇಗೆ ಅಂತಂದರೆ, ಋಣಾನುಬಂಧ ಎಷ್ಟು ದಿನ ನಮ್ಮ ಜೊತೆ ಈ ಮನುಷ್ಯ ಎಷ್ಟು ದಿನ ಇರಬೇಕು, ನಮ್ಮ ಜೊತೆ ಎಷ್ಟು ದಿನ ಈ ಮನುಷ್ಯ ಬದುಕಬೇಕು ಅಂತ ಅನಿಸಿದ್ರೆ ಮಾತ್ರ ನಮ್ಮ ಜೊತೆ ಇರೋಕ್ಕೆ ಸಾಧ್ಯ ಅಲ್ವಾ?
ತೋರ್ಸತ್ ನೀನು. ಏನೈತ್ಲೆ? ಬಿದ್ದಿ.
ಅಷ್ಟೇ ಸಿಂಪಲ್.
ಏನ್ ಮಾಡ್ದೆ?
ಏನು ಡಿಲೀಟ್ ಮಾಡಿದ್ದು ಅನ್ವರ್? ಮತ್ತು ಏನು ಸುದ್ದಿ ಸಮಾಚಾರ ಹೇಳಬೇಕು ತೇಜು. ಈ ಚೇತಕ್ ಎಲ್ಲಿ ನೀನು ಅಂತಿದ್ದಾರೆ.
ಏನ್ ಮಾಡಿದಿ?
ಸಚ್ಚಿ ಹಾಯ್, ಊಟ ಆಯ್ತಾ ಸಚ್ಚಿ?
ರೌಂಡ್ ರೌಂಡ್.
Thank you ಅಕ್ಕ. I miss you today ಅಂತಿದ್ದಾರೆ.
ಬಾಟಲಿಂದ.
What happen Anwar? ಜಗದೀಶಣ್ಣ ಬರಲಿಲ್ವಾ?
ಚಪ್ಪಲ್ ಎಲ್ಲಿ ನಿಂದು?
ಇಲ್ಲ ಕಣ, ಇನ್ನೂ ಬರಲಿಲ್ಲ. ನಾನು ಅದೇ ಅನ್ಕೊತಿದ್ದೆ, ಬರ್ತಾನೆ ಅಲ್ವಾ, ಎಷ್ಟೊತ್ತಿಗೆ ಬರ್ಬೋದು.
ನಿನ್ ಚಪ್ಪಲ್ ಎಲ್ಲಿ? ಬೇಡ, ನಿನ್ ಚಪ್ಪಲ್ ಎಲ್ಲಿ?
ಇಲ್ಲೇ ಎಲ್ಲೋ ಎಲ್ಲೋ ನನ್ನ ಪಿಲ್ಲಿ ಕಾಣೆಯಾಗಿದೆ. ನಿನ್ನೆ ಮೊನ್ನೆ ಲೈವ್ ಬರದೆ ಎಲ್ಲಿ ಹೋಗಿದೆ?
ಯಾರು ಹಾಕೊಂಡು ಹೋದ್ರು ಅನ್ಸುತ್ತೆ.
ನಿನ್ನ ಹುಡುಕಿ ನನ್ನ ಲೈವ್ ಎಂಡ್ ಮಾಡಿದೆ ಅಲ್ವಾ ಟೈಗರು? ಸೂಪರ್. ನಮ್ದೇನಿಲ್ಲ, ಎಲ್ಲ ಇದ್ದ ಹಾಗೆ ಇದೆ. ಅಮ್ಮ.
ಅಮ್ಮ ಆ ಬಿತ್ತರ್ ನಿಲ್ಲ.
ಚುಬ್ಬೆ.
ಅಮ್ಮ ಬಿತ್ತರ್ ನಿಲ್ಲ.
ಹಾಂ, ಕುತ್ತೆಗ ಈಗ. I want ಜವಾರಿ ಹುಡುಗ. ಬರ್ತಾರೆ ಬರ್ತಾರೆ. ಹಾಯ್ ಕಾಲ. ಕಾಲನ ಯಾರು ಕಾಲ? ಸಮ್ಮತ್ ಗಡಿಯಾರ ನನ್ನ ಫ್ರೆಂಡ್. ಹೌದಾ? Okay okay. Ningappa vlog ಸುಲು ಅಂತಿದ್ದಾರೆ. ಏನು ನಿಂಗಪ್ಪ, ಯಾಕೆ ನನ್ನ ಸುಲು ಅನ್ನೋದು ಯಾಕೆ? ಆ ಸುಲುನಾ? ಅಯ್ಯೋ, ನಮ್ಮ ಅತ್ತೆ ಮಕ್ಕಳನ್ನ ನನ್ನ ಸುಲು ಅಂತ ಕರೆಯಲ್ಲ, ಇನ್ನು ನೀವು ಸುಲು ಅಂತೀರಾ? I don't want ಡಿಂಕ ಅಂತಿದ್ದಾರೆ. You don't want ಡಿಂಗ? Why you don't want ಡಿಂಗ? Why why why? Akshu, ಅದು ಬಂದ್ ಮಾಡು.
ಹ್ಮ್. काय?
ಅದು
काय झालं असं?
ಅದು ಬಂದ್ ಮಾಡು.
ए, मी बर्थडे विश करतो ना.
ಪ್ರೀತಿಯಿಂದ ಸುಲು ಅಂದೆಪ್ಪ. ಬೇಡ ಬೇಡ, ಪ್ರೀತಿಯಿಂದನೂ ಅನ್ನೋದು ಬೇಡ, ಕೋಪದಲ್ಲಿ ಕೂಡ ಅನ್ನೋದು ಬೇಡ. ಸುಲಕ್ಷ ಅಂತ ಕರೀರಿ ಸಾಕು. ಅದರ್ವೈಸ್ ಬೇರೆ ಏನಾದರೂ ಹೆಸರಿಡಬೇಕು ಅಂದರೆ ಇಡ್ಬೋದು, ಬಟ್ ಸುಲು ಅಂತ ನನ್ನ ಹೆಸರು ಇರೋ ಹೆಸರನ್ನ ಕಟ್ ಮಾಡಬೇಡಿ ಆಯಿತಾ? ಅದು ಹಾಗೆ ಚೆನ್ನಾಗಿದೆ. ವಾಟ್ ಅಮೋಘ ವರ್ಷ ಏನಾಯಿತು? ಯಾವುದು ವಾಟ್? ಏನು what? Double tap on the screen. Okay, ಊಟ ಆಯಿತಾ ಅಕ್ಕ? ತವರಿಗೆ ಬಾ ಅಕ್ಕ. ಆಯಿತು ಅನ್ವರ್ ಅವರೇ, ಬರೋಣ ಬರೋಣ. I want Pavitra B Com. ಹ್ಞೂ, ಫುಲ್ ನೇಮ್ ಪವಿತ್ರ ಅಲ್ವಾ? ಲಕ್ಷ ಲಕ್ಷ. ಹೌದೌದು, ನಾನು ಲಕ್ಷ ಲಕ್ಷನೇ ಕರೆಕ್ಟ್. ನೀವು ಲಕ್ಷ ಲಕ್ಷ ಹೇಳಿದ್ರೆ ಅಂದ ತಕ್ಷಣ ಕೋಟಿ ಕೊಡಲ್ಲ ಆಯಿತಾ?
ಡೇಂಜರಾ?
ಯಾರು?
ಉಲೋಣೆ.
ನಾನು?
ಹ್ಞೂ.
ವಾಯ್?
ಉಲೋಣೆ ಉಲೋಣೆ.
ವಾಯ್ ಯಾಕೆ ಕಿತಾಕ್ ವಿಚಾರ लागला तुका?
ಮಾತಿಗೆ ಮಾತು.
ಅವ ಓ एक अर्धे तास. ए उठ वच ಅಕ್ಷು ಮಮ್ಮ आपे तसं.
ಹಾಂ. ಕತ್ಲೆಗ.
ಹೇಗಿದ್ದೀರಾ? ನಾನು
ಸ್ವೀಟು.
ನಾನು ಚೆನ್ನಾಗಿದ್ದೀನಿ ಅಮೋಘ ವರ್ಷ, ನೀವು ಹೇಗಿದ್ದೀರಾ? ಲಕ್ಷ ಲಕ್ಷ ಲಕ್ಷ, ಹಾಂ, ಲಕ್ಷ ಲಕ್ಷ ಅಂತ ಹೇಳಿದ್ರೆ ಏನಿಲ್ಲ. ಇವಾಗ ನಾನು ಹಿಂಗೆ ಮಾತಾಡ್ತೀನಿ ನಂಗೆ ಗೊತ್ತಿಲ್ಲ ಆಯ್ತಾ? ಅಕ್ಷಯ್ ಚೆನ್ನಾಗಿದೆಯಾ?
ಚೆನ್ನಾಗಿದ್ದೀನಿ.
ಸರಿ ಹೇಳೋ.
ಚೆನ್ನಾಗಿದ್ದೀನಿ.
ವಾ.
ಭರೋಸಾ.
ಬರೋ ಹಸ ಅಂದರೆ ಚೆನ್ನಾಗಿದ್ದೀನಿ ಅಂತ ಕೊಂಕಣಿ ಭಾಷೆಯಲ್ಲಿ ಆಯಿತಾ? ಸುಳ್ಳು ಲಕ್ಷ ಅವು ಕೊಡ್ತೀರಾ ನನಗೆ? ಒಂದು ಕೆಲಸ ಮಾಡಿ, ಒಂದು ಎರಡು ಲಕ್ಷ ಬರ್ದು ಕೊಟ್ಬಿಡಿ ಸಾಕು, ಜಾಸ್ತಿ ಕೇಳಲ್ಲ. ಒಂದು ಎರಡು ಲಕ್ಷ ಕೊಡಿ. ನಿಂಗಪ್ಪ ಕೊಡ್ತೀರಾ ಲಕ್ಷ ಲಕ್ಷ ಅಲ್ವಾ ತೇಜು? ಕರೆಕ್ಟು. ಸುಳ್ಳು ಲಕ್ಷ. ಏಯ್ ಯಾಕೆ ನಿಂಗಪ್ಪ ಯಾಕೆ? ಹಾಂ, ಐಡಾಗ ಹೋಗ್ಬಿಡ್ತೀಯ ಹುಷಾರು.
ಏ ಹೌದು ಹೌದು, ಬೆಂಡೆ ಬೆಲ್ಲ ಸ್ವಲ್ಪ ಕೊಟ್ಟಿರು. ಇಡು ಮಗ ಅಲ್ಲೇ.
ಸುಲಕ್ಷ ಅಂತ ನೀಟಾಗಿ ಬರೆಯೋ ಅಲ್ವಾ? ಏನಿರು ಯಾರಿಗಿರ್ಬೇಕು? ಯಾರು ಹೋಗ್ತಿದ್ದಾರೆ ಈಗ ಅಕ್ಷು?
ಹ್ಞೂ.
ತೇಜು.
ಸಾಂಗ್.
ಇದ್ದೇನೆ ಮಮ್ಮಿ.
ರೈಟ್ರ್. ಹೋ
ಉಂಟು.
ಪಟಾಕಿ ಬಾಕ್ಸು ನಿನಗೆ.
ಏ ಇವತ್ತು ಇದೇನಿದು ವೈಟ್ ವೈಟ್ ಶರ್ಟ್ ಏನಕ್ಕೆ ಹಾಕೊಂಡು?
ಹ್ಞೂ, ಬೆಳಗಿಂದ ಇದು ಹಾಕೊಂಡಿದ್ದೀನಿ ನಾನು. ಆಟಲ್ಲಿ ಹೋಗ್ಬೇಕಂತ ಅದು ಹಾಕೊಂಡಿದ್ದೆ ನಾನು. ಹ್ಞೂ.
Chetan hi Chetan, thank you. ಹೇಗಿದ್ದೀರಿ ಚೇತು? ತುಂಬ ದಿನ ಆದಮೇಲೆ ಲೈವ್ಗೆ ಬಂದ್ರಿ.
ಇಂಡಿಯನ್ ವೈಟ್ ಹಿಡಿ.
ಹ್ಞೂ.
ಊಟ ಆಯ್ತಾ ಚೇತು?
ಇಂಡಿಯನ್ ವೈಟ್ ಹಿಡಿ.
ಅದೆಲ್ಲ ಬೇಡ ನಂಗೀಗ.
ಅಷ್ಟು ಚೆನ್ನಾಗಿದೆ ಸುಲಕ್ಷ ಅಂತ ಹೇಳೋಕ್ ಬರಲ್ವಾ ನಿಂಗಪ್ಪ ನಿನಗೆ?
ಏನು ಇಂಡಿಯನ್ ವೈಟ್ ನೋಡಿ ಅಂಥವೆಲ್ಲ ಕತ್ಲೆಲ್ಲ ನೋಡಿದರೆ ತಲೆಲ್ಲ ಹಾರ್ತವೆ.
ಆ ನಿಂಗಪ್ಪಂಗೆ ಇವಾಗ ನಿಂಗಪ್ಪ ಅಲ್ಲ
ಎರಡು ನಿಮಿಷ ಒಳಗೆ ಬಂದ್ಬಿಡ್ತೈತಿ.
ಛೀ, ನಿನ್ನೆ ನಂಗೆ ಗೊತ್ತು ಬೇಜಾರು ಬಂದೈತೆ.
ನಿಂಗವ್ವ ಮಾಡಿಬಿಡ್ತೀನಿ ನಾನು ಅಷ್ಟೇ. ರಾಯಣ್ಣ ಅಂತಿದ್ರೆ ಹಾಯ್ ಅಕ್ಕ, ಊಟ ಆಯ್ತಕ್ಕ? ಇಲ್ಲ ಸುದೀಪ್, ಊಟ ಮಾಡಬೇಕು, ನಿಮ್ದಾಯ್ತಾ? ಲೈವಲ್ಲಿ ಕಳೆಯೋದು ನನ್ನ ಹ್ಯಾಬಿಟ್, ಬೇಜಾರು ಮಾಡ್ಕೋಬೇಡಿ. ಓ ಲೈವಲ್ಲಿ ನೀವು ಕಾಲು ಎಳೀತೀರಾ, ಆದರೆ ಲೈವಲ್ಲಿ ಅಲ್ಲ, ಲೈಫಲ್ಲಿ ಕಾಲು ಕಟ್ ಮಾಡೋದು ನನ್ನ ಹ್ಯಾಬಿಟು.
ಹ್ಞೂ.
ಓಕೆ ನಿಂಗಪ್ಪ, ಹಾಗೆ ನಾಲ್ಗೆನೂ ಕತ್ತರಿಸ್ಬಿಡ್ತೀನಿ, ಹುಷಾರು.
ಹ್ಞೂ.
ಮಾಡೋಣವಾ ನಿಂಗಮ್ಮ ಅಂತ. ಹ್ಞೂ ಹೌದು ಅಲ್ವಾ, ಅಷ್ಟು ಮಾಡದಿದ್ರೆ. ಹಾಯ್ ಅಕ್ಕ. ಎಸ್ ಗಣೇಶ್, ಏನಿದು ನಮಸ್ತೆ ಅಂತ ಹೇಳಿಬಿಟ್ಟು ಹಾಯ್ ಅಂತ ಹೇಳಿಬಿಟ್ಟು ಫ್ರಾಡ್ ಬಗ್ಗೆ ಬೇರೆ ತೊಗೊಂಬಂದಿದ್ದೀರಾ, thank you. ಕರೆಕ್ಟಾಗಿ ಮಾತಾಡೋ ನಾಯಿ. ಹ್ಞೂ ನೀವು ರೌಡಿ ಬೇಬಿ ಗೊತ್ತಿದೆ ಅಲ್ವಾ? ಗೊತ್ತಿದ್ದು ಮತ್ತೆ ಯಾಕೆ ನನ್ನ ಹೆಸರು ಜೊತೆ ಆಟ? ಹ್ಞೂ ಗೊತ್ತಿದ್ದು ಮತ್ತೆ ಯಾಕೆ ಆಟ ಆಡೋದು? ಬೇಡ ಅಲ್ವಾ?
ಬೇಡ.
ಅಷ್ಟು ನೋಡಿ, ನಮ್ಮ ಅತ್ತೆ ಮಗನೂ ಹೇಳ್ತಾನೆ ಬೇಡ ಅಂತ.
ಬೇಡ ಬೇಡ.
ಹೆದರ್ಕೊಂಡ್ಬಿಟ್ಟಿದ್ದಾನೆ ಅವನು ಪಾಪ. ಪಾಪಚ್ಚಿ ಇವತ್ತು ಸುಮ್ಮನೆ ಮೂಲೆ ಕುಂದ್ಬಿಟ್ಟಾನೆ ಗುಡ್ ಬಾಯ್ ಥರ ನೋಡಿ. ಹಾಯ್ ಏನು
ಹಾಯ್.
ಪಾಪ ಪಾಪ ಆಯ್ತು, ಸೈಲೆಂಟ್ ಆಗಿಬಿಟ್ಟ.
ಹಾಯ್ ಎಲ್ರಿಗೂ.
ನಿನ್ಗೆ ಹಾಯ್.
ಸೈಲೆಂಟ್ ಆಗಿಬಿಟ್ಟೆ ನಾನು. ಟೈಮ್ ಪಾಸ್ ಅದು ನೀವುಗಳು ಮಾಡೋದು, ನಾನು ಮಾಡಲ್ಲ ಆಯಿತಾ. ಟೈಮ್ ಪಾಸ್ ತನ್ನಿಂದ ತಾನೇ ಟೈಮ್ ಪಾಸ್ ಆಗ್ತಾ ಇರುತ್ತೆ, ಟಕ್ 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 ಅಂತ.
ವೈಫೈ ಹಚ್ಚಿದಂಗೆ ಎಲ್ಲ ಟೈಮ್ ಪಾಸ್ ನಡ್ದಿದೆ ಇಲ್ಲಿ.
ಆಯಿತಾ? ಅದು ನೀವು ಮಾಡೋದು, ನಾನು ಮಾಡಲ್ಲ ಟೈಮ್ ಪಾಸ್. Got it? ನಿಂಗ ಬೇಡ, ಲಂಗ ಮಾಡಿ.
ಇವಾಗ ನಾವು ಯೂಟ್ಯೂಬ್ ಚಾನಲಲ್ಲಿ ಲೈವ್ ಹೋಗಿ ಟೈಮ್ ಪಾಸೇ ಮಾಡ್ತಾ ಇರೋದು.
ಏ ಟೈಮ್ ಪಾಸ್ ಅಲ್ಲ ಅದು, ಏ ದಂಡಪಿಂಡ.
ಹ್ಮ್ ಅದು
ಮತ್ತು ನೋಡಿ ನನ್ನ ಬಾಯಿಗೆ ಬರುತ್ತೆ, ನನ್ನ ಮಗನ ಹಲ್ಲುದುರಿಸ್ತೀನಿ.
ಅದರಲ್ಲಿ ಟೈಮ್ ಪಾಸ್, ಯೂಟ್ಯೂಬ್ ಅಲ್ಲಿ ಲೈವ್ ಹೋಗಿ ಟೈಮ್ ಪಾಸ್ ಆಗುತ್ತೆ.
ಹ್ಞೂ ಟೈಮ್ ನಿಮ್ಮ ನಿಂಗಮ್ಮ ಬೇಡ, ಲಂಗ ಮಾಡಿ ಅಲ್ವಾ? ಕರೆಕ್ಟು. ಸೂಪರ್ ಅಕ್ಕ, ಸೂಪರ್ ಲೈವ್ ಅಕ್ಕ, thank you Ganesh. ಅತ್ತೆ ಮಗ ತುಂಬ ಚಂದ ಇದ್ದಾನೆ. ಹೌದಾ? ಒಂದು ಹುಡುಗಿ ಕೂಡ ಹುಡುಕಿ ಆಯಿತಾ.
ಹ್ಮ್
ನಿಂಗಪ್ಪ ಹುಡುಕಬೇಡಿ ಮತ್ತೆ.
ತೂ ತೂ ಉಲಿಲ್ಲ ಆಯ್ತದ.
ಹ್ಞೂ ನಿಂಗಪ್ಪ ಹುಡುಕಬೇಡಿ, ನಿಂಗವ್ವ ಹುಡುಕಿ ಸಾಕು ಆಯ್ತಾ.
ನಾ ಎಮರ್ಜೆನ್ಸಿ ಬಟನ್ ಮಾಡ್ತೀನ. ನಾ
ಟಕಳೆ
ಹ್ಮ್ ಹಾ,
ಎಮರ್ಜೆನ್ಸಿ ಬಟನ್ ಮಾಡ್ತೀನಪ್ಪ.
ಟಕಳೆ ಟಕಳೆ ಎಮರ್ಜೆನ್ಸಿ ಬಟನ್ ಮಾಡ್ತಾನ.
ನಾ ಎಮರ್ಜೆನ್ಸಿ ಬಟನ್ ಮಾಡ್ತೀನಿ. B T S emergency button.
Emergency ಆಲ್ರೆಡಿ ಮಷೀನ್ ಎಮರ್ಜೆನ್ಸಿ ಬಟನ್ ಇದಾವೆ.
ಆಯ್ತು ಹೋಗಿ, ಏನೋ ಒಂದು ಮಾಡು, ಏನೋ ಒಂದು ಮಾಡು.
ಎಮರ್ಜೆನ್ಸಿ ಬಟನ್ ಆಲ್ರೆಡಿ ಇದಾವೆ, ನೀವು ಮಾಡ್ಬೇಕಂತಿಲ್ಲ.
ಎಲ್ ಎಲ್ಲ
ಎಲ್ ಪ್ರತಿಯೊಂದು ಮಷೀನಿಗೆ ಅದೇ ಎಮರ್ಜೆನ್ಸಿ ಬಟನ್ ಇರ್ತವೆ.
ರಂಗಮ್ಮ ಮಾಡಿ. ಏನಿ ಸುಮ್ನೀರ.
ನಿಂಗಿಲ್ಲ ಎಮರ್ಜೆನ್ಸಿ ಬಟನ್.
ಯಾರೇ ಇಲ್ಲಿ ಥೋಡಿ ನಾ ಉಂಟ, ಇಲ್ಲಿ ಥೋಡಿ ನಾ ಉಂಟ.
ಹಾ, ಇಲ್ಲ ಬೇಕು ಎಮರ್ಜೆನ್ಸಿ?
ಅತ್ತೆ ಮಗ ಚಂದ ಇದ್ದಾನೆ ಹೌದಲ್ವಾ? ರಂಗಮ್ಮ ಮಾಡಿ. ಹೌದು ಹೌದು. ಮತ್ತೆ ಸಿಗ್ತೀನಿ madam, bye.
ಇಲ್ಲ, ಇಲ್ಲ ಬೇಕು emergency Button?
Okay Raman, bye, thank you.
ಆ ಎಮರ್ಜೆನ್ಸಿ ಬಟನ್
ಬಾಂಡ್ಲಿ ಅಕ್ಷಯ್,
ಹಾ,
ಹೇಳತ್ತಿಲ್ಲ ನಾನು, ಬೇರೆ
ಬಾಂಡ್ಲಿ ಅಕ್ಷಯ್.
ಬಾಂಡ್ಲಿ ಅಂದ್ರೆ?
ಬಾಂಡ್ಲಿ ಅಂದ್ರೆ ತಲೆ ಮೇಲೆ ಇಲ್ವಲ್ಲ ಕೂದ್ಲ, ಬಾಂಡ್ಲಿ ಅಂದ್ರೆ ಬಾಂಡ್ಲಿ, ಕಾಯಿಲೆ
emergency button. B B T S B T S
ಬಾಂಡ್ಲಿ ಅಂದ್ರೆ ಅದನ್ನ ಟಕ್ಲು ಬಾಂಡ್ಲಿ ಅಂತಾನೆಲ್ಲ ಎಂತ ಹೆಸರು ಇರ್ತವೆ.
ಕಾಯಿಲ ಅಂತಂತ ಹೆಸರು ಇರುತ್ತೆ.
B B T S B T S emergency button ಕೇಳಿದಿ?
army ಬಾಯ್ ಅನ್ಸತ್ತೆ.
ನಾನು ಆರ್ಮಿ
ಹೌದು ಹೌದು, ಆರ್ಮಿ ಆರ್ಮಿ ಬಾಯ್ ಹೌದು.
B T S B T S
ಆರ್ಮಿಲವರು, ಆದ್ರೆ army ಹೋಗಿಲ್ಲ.
army cutting ಹೊಡಿಸಿದ್ದಾನೆ.
emergency button ಮಾಡತ್ತೀನಿ ನಾನು.
ಹಾ,
B T S
ಇಲ್ಲ ಅದು zero zero cutting,
ಮಾಡ.
B T S
zero cutting ಹೌದಾ?
ಹ್ಮ್
zero cutting.
Side ಚೀರು, ಮೇಲ್ಗಡೆ ಮೂರ್ ನಾಲ್ಕು ಎಂ ಎಂ ಇರುವುದು.
ಮೂರ್ನಾಲ್ಕು ಎಮ್ ಎಮ್ ಇರೋದಂತ. ನಿಮ್ಮ ಮಗನ ಅಕ್ಕ ಯಾರೀದ? ಈ ಪ್ರಾಣಿನ? ಈ ಪ್ರಾಣಿ
ಏನ್ ಈ ಪ್ರಾಣಿ?
ಕುಚ್ಚು ಹೊಡೆದಿತ್ಲೆ ಪ್ರಚಾರ.
ಈ ಪ್ರಾ ಈ ಪ್ರಾಣಿ ಈ ಪ್ರಾಣಿ ದೊಡ್ಡ ಪ್ರಾಣಿ. ಇದು ನನ್ನ ಮಗ, ಇದು ನನ್ನ ಮಗ, ಇದು ಅತ್ತೆ ಮಗ.
ಇದ ನನ್ನ ನಾಯಿ, ನನ್ನ ನಾಯಿ.
ನಾಯಿ.
ನಾಯಿ ನಾಯಿ ಮಗ, ನಾಯಿ ಬಾಲ. ಮುಚ್ಕೊಂಡು ಕರೆಕ್ಟಾಗಿ ಮಾತಾಡು. ಯಾರಿಗೆ ಕನ್ನಡ ಕಂದ? ಅಯ್ಯಪ್ಪ. ಗಣಪತಿ ಬಪ್ಪ ಮೋರೆಯ.
ಅಬ್ಬು ಚಿಡುತ್ ಉಡಿ ಮಾಡ್ತಾ, ಚಿಡುತ್ ಉಡಿ ಮಾಡ್ತದೆ.
ಹಾ,
असले का विडिओ करतो.
ಇದು ಯಾವುದು ಕಂದ? ವಾವ್.
नाही कारण एकटा सनी असा सनी बी असंच उडी मारतात पण नाही.
ಹ್ಮ್ ಇದು ಯಾವುದು ಕಂದ?
गणपती पुढे पण.
ಅದು ನಮ್ಮದೇ ಕಂದ. ಪಾಪ ಹಾಕೋ ಅಂತಂದ್ರೆ ಯಾರು ಪಾಪ ಗಣೇಶ? ಯಾರು ಪಾಪ ಇಲ್ಲ ಆಯ್ತಾ?
अरे इकडे सकल उडी forty two point five meter world record death
Death.
Death ना.
ಹಾಂ, ಬ್ಲೂ ಮೌಂಟೇನ್ಸ್, ಆಸ್ಟ್ರೇಲಿಯಾ.
ನೋಡಿ ಮಾರ್ಕ ಅದು कितना सकल अब.
ನಿಂಗೆ ಯಾಕಪ್ಪ ನಿಂಗಪ್ಪ ಅದು ಯಾಕೆ? ಹಾಂ, ಯಾಕೆ ನಿಂಗಪ್ಪ? ಸರಿಯಾಗಿ ಮಾತಾಡು, ಇಲ್ಲಾಂದರೆ ನಾನೇ ಹೈಡ್ ಮಾಡಿ ಬಿಸಾಕ್ತೀನಿ, ಹುಷಾರು ಆಯಿತಾ? ಸರಿಯಾಗಿ ಮಾತಾಡಿದ್ರೆ ಒಳ್ಳೇದು. ಜಗ್ಗು ಹಾಯ್, ಊಟ ಆಯ್ತಾ? ಜಗ್ಗು ತೇಜು ಕೇಳ್ತಾ ಇದ್ರು ನಿಮಗೆ. ಜಗ್ಗು, ಹ್ಞೂ ಜಗ್ಗು ಬಂದರು, ಜಗ್ಗು ಬಂದರು. Green snake.
अरे देवा, ಅಸ್ಥಿ ಪಂಜರ ಹಂಗ कशी उठून येईल?
ಆ ನಾಯಿ ಯಾರು ನೋಡು.
हो, ಅಸ್ಥಿ ಪಂಜರ ನೋಡಿದಿಲ್ಲ? ಹಿಂಗೆ ಇರುತ್ತೆ ನೋಡಿ ಅದು. ಬರೀ ಇದ್ರ ಮೇಲೆ ಬರೀ ಅಸ್ಥಿ ಪಂಜರ ಮೇಲೆ ಚರ್ಮ ಇದೆ.
ಮಗು ತೋರಿಸಿ ಅಕ್ಕ.
ಹಡ್ಡಿ ಪಸಲಿ.
ಹ್ಮ್.
ಕುಟ್ಟಿ ಇದ್ದೀರಾ? ಹಾಯ್. ಏ ಏನು ಮತ್ತೆ ನೋಡು, ನಿನ್ಗೆ ಅಂಚಲಿ ಮಾಡ್ತಿರ್ಲಿಲ್ವಾ ನಿಂಗಪ್ಪ? ನಿನ್ಗೆ ಅಂಚಲಿ ಓವರಾಗಿರೋದಕ್ಕೆ ಮಾಡಿರೋದು. ನನ್ನ ಬ್ಲೂಸ್ ಅಂದರೆ ಒಂದು ರೆಸ್ಪೆಕ್ಟ್ ಇದೆ ಆಯಿತಾ? ನೀನು ಮುಚ್ಕೊಂಡು ನೀನು ಕರೆಕ್ಟಾಗಿ ಮೆಸೇಜ್ ಮಾಡಿದಿದ್ರೆ ಉಳ್ದವ್ರು ಕರೆಕ್ಟಾಗಿ ಮಾಡಿರೋದು. ಹಾಯ್ ಕನ್ನಡಕಂದ. ಕುಟ್ಟಿ ಇತ್ತು ಈಗಷ್ಟೇ, ಎಲ್ಲಿಗೆ ಹೋಯ್ತೋ ಗೊತ್ತಿಲ್ಲ. ಬಾಯ್ ಅಂತ ಅಂದ್ರೂ ಹೇಳಿಲ್ಲ. ರೆಸ್ಪೆಕ್ಟ್ ಇರಲಿ ನಿಂಗಪ್ಪ, ಆಯಿತಾ? ಮಗು ತೋರಿಸಕ್ಕ.
ನಾನ್ ಮಗು ಅಲ್ಲ, ಈ ಮಗು.
ನೋಡಿ.
ಸರಿ ಕಣ್ ಮಾಡ್ಲಿ, ಆ ದೆವ್ವ ಅಂತಾರೆ ನಿಂಗೆ ಮಗ, ದೆವ್ವ ಅಂತಾರೆ ನಿಂಗೆ ನೋಡು.
ನಾ ದೇವಾನೆ. ನಿಮ್ಗೇನು
ಫಸ್ಟು ನೀನು ಇನ್ನೊಬ್ಬರ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಯಾರ ಜೊತೆ ಹೇಗೆ ಮಾತಾಡ್ತೀಯ ಅನ್ನೋದನ್ನ ನೀನು ಫಸ್ಟ್ ಕಲ್ತ್ಕೊಂಡು ಬಾ ಆಯ್ತಾ ನಿಂಗಪ್ಪ?
ಏನಂತಿದ್ದಿ? ನಾ ರಾಕ್ಷಸ ಅಂತ ದೆವ್ವ.
ಏನಂತ?
ಅರ್ಥ ಆಗ್ತಿದೆ ಅಲ್ವಾ ನಿಂಗಪ್ಪ?
ಹಾ.
ಹಾಯ್ ಅಂತಿದ್ರೆ hi googly, hi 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 Akshay. Jaggu Jaggu hi ಅಂತಿದ್ರು.
ನೆಕ್ಕೋದ್ನ.
hi ಅನ್ ಹಾಯ್ ಅನ್.
Hi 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 hi.
ಕೈ ಇಲ್ವಾ? ಮುರ್ದೈತಾ? ಇಲ್ಲ ಮುರಿದು ಬಿಡ್ತೀನಿ ನಾನೇ. ಹಾಯ್ ಅನ್ನು. ಹ್ಞೂ, ನೀ ಹಾಯ್ ಅನ್ನು ಅಂದೆ.
हाय तू हाय म्हणतो ना, हाय म्हण, हात कर ना. आणि मी हाय करतो ना, मग हात जाईल.
ನಾನು ಕ್ಯಾಮ್ರಾ ಆಫ್ ಮಾಡಿ ಹಾಯಕ್ಕಾಗಲ್ಲ, ನಾನು ಜಸ್ಟ್ ಬಾಯ್ ಮತ್ತಲೇ ಹಾಯ್ ಅಂತೀನಿ ಅಷ್ಟೇ.
हा, हाय जगण्णा.
ಎಲ್ರಿಗೂ ಹಾಯ್. ಜಗ್ಗು ಇಲ್ಲಿ ಸರಿ ಹೇಳು, ಜಗ್ಗೋಣ ಹಾಯ್.
हाय जगण्णा.
ಇಲ್ಲಾಂದರೆ ಬುರುಡಕ್ಕೆ ತೊಡಿತೀನಿ ನನ್ನ ಮಗನ. ಸರಿಯಾಗಿ ಮಾತಾಡಬೇಕು.
ಹ್ಮ್.
ನನ್ನ ಬ್ಲೂ ರೆಸ್ಪೆಕ್ಟ್ ಬೇಕು, ರೆಸ್ಪೆಕ್ಟು ಅದು ನನ್ನ ಬ್ಲೂ ಮುಂಡೆದೆ ನನ್ನ ಬ್ಲೂ.
ಯಾರಿಗೆ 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 ರೆಸ್ಪೆಕ್ಟ್ ಬೇಕು?
ಎಲ್ರಿಗೂ ನನ್ನ ಬ್ಲೂ ಅಂದಮೇಲೆ ಅದು ರೆಸ್ಪೆಕ್ಟು. ಇದು ಮಗು ಅಲ್ಲ.
ಬ್ಲೂ ಅಂದ್ರೆ ರೆಸ್ಪೆಕ್ಟ್.
ಹ್ಞೂ,
ಬ್ಲೂ ಅಂದ್ರೆ ಟೈಮ್ ಪಾಸ್.
ಇದು ಮಗು ಅಲ್ಲ. ಹಾಂ, ಯಾರು ಹೇಳಿದ್ದು ನಿನಗೆ ಮಗು ಅಂತ? ನೀನು ಅನ್ಕೊಂಡಿರೋದು, ನೀನು ಭ್ರಮೇಲಿರ್ಬೋದು ಹಾಗಿದ್ರೆ ನಿಂಗಪ್ಪ ಅಲ್ವಾ? ಇನ್ನೊಂದವರಿಗೆ ಅಪ್ಪ ಕೊಂಡು ನಾನು ಅಲ್ವಾ? ಕರೆಕ್ಟ್. ಗಣೇಶ್ ಸೂಪರ್ ಅಂತಾರೆ, thank you bye. ಯಾಕೆ ಗೂಗ್ಲಿ ಏನಾಯಿತು ನಿಂಗ? ನೀನಾಗ ಬಿಡ ಮಂಗ ಅಂತಿದ್ರೆ. ಅಕ್ಷಯ್ ಊಟ ಆಯ್ತಾ ನಿಮ್ಮದು?
ಇಲ್ಲ, ಮಾಡ್ಬೇಕು ಇವಾಗ.
ಅಕ್ಷಯ್ ಹೊಟ್ಟೆ ಇಲ್ಲ.
ಹೊಟ್ಟೆ ಇದೆ, ಆದ್ರೆ ಇನ್ನೂ ಹೊಟ್ಟೆ ಹಸ್ದಿಲ್ಲ. ಇವಾಗ ಊಟ ಮಾಡ್ಬೇಕು.
ಏನು ಏನು?
ಹೊಟ್ಟೆ ಇದೆ, ಆದ್ರೆ ಇನ್ನೂ ಹೊಟ್ಟೆ ಹಸ್ದಿಲ್ಲ. ಇವ ಇನ್ನೊಂದು ಒಂದ್ ಗಂಟೆ ನಂತರ ಊಟ ಮಾಡ್ಬೇಕು.
ಓಕೆ.
ಒಂಬತ್ತುವರೆ.
ಇವನು ಯಾವ ಊರು ಸುಳೆ ಮಗ ಇವನು? ಅಲ್ಲೆಲ್ಲೇ ಕಂದ, ಇಲ್ಲೇನ ಮಾಡ್ತೀಯ ಕಂದ? ಏ, ನೀನೇನೋ ಮಾಡ್ತೀಯ ಇಲ್ಲಿ? ನೀನೇನು ಇಲ್ಲ ಅಲ್ಲಾಡ್ಸ್ಕೊಂಡಿರೋದು? ನೀನು ಮುಚ್ಕೊಂಡು ಹೋಗ್ತಾ ಇರಬೇಕು ನೀನು, ಆಯಿತಾ? ಹಾಂ, ನೀನೇನು ಇಲ್ಲಿ ಮಾಡ್ತಿರೋದು ನೀನು? ನಿಂಗಪ್ಪ ಏನಪ್ಪ ಅಲ್ಲ ಗೂಗ್ಲಿ, ಹೇಳಿ ಒಂದು ಸ್ವಲ್ಪ ವಿಚಾರಿಸ್ಕೊಳ್ಳಿ. ನನಗೆ ಹಾಯ್ ಮಾಡಿ ಪ್ಲೀಸ್ ಅಕ್ಕ ಅಂತಿದ್ದಾರೆ. ನಿಮಗೆ ಹಾಯ್ ಮಾಡಬೇಕಾ? ಹಾಯ್ ಪಾಪ.
ಪಾಪ ಇಲ್ಲ. ಹಾಂ.
ಹ್ಞೂ, ಹಾಯ್.
ಉಯ್.
ಎಂಜಿನಿಯರ್ನ ಶಶಿಕಾಂತ್ ಅವರೇ, ಅರ್ಥ ಆಗಿಲ್ಲ, ನಮಗೆ ಕನ್ನಡದಲ್ಲೂ ತಿಳಿಸಿ.
ಯಾರ್ಲೆ ಪಾಪ?
ಊಟ ಇನ್ ಸ್ಪೆಷಲ್ ಅಕ್ಷ? ಏ, ಗೇಟ್ ಹತ್ರ ಹೋಗ್ಬೇಡ, ಬಾಚಿನಿ.
ಪಾಪ ಪಾಪ. ಹಾಂ ಹಾಂ.
ಇಲ್ಲ ಇಲ್ಲ. ಹೌದಾ? ಹೌದು. ಹೌದಾ?
ಚಶ್ಮಾ घालून.
ಇಲ್ಲ, ಹೌದು, ಇಲ್ಲ. ಬ್ಯಾಟ್ರಿ ಟಾರ್ಚ್, ಹೌದು ಹೌದು.
यो मरे गाडी भितर ना किधर?
ಊಟ ಇನ್ಸ್
काय झालं?
ಒಂದು ನಿಮಿಷ. ಪಾಪ ನನ್ನ ನೋಡು, ಅಜ್ಜಿಗೆ ಆರಾಮಿಲ್ಲ ಅಂತ ಬಂದಿದ್ರೆ ಏನಾಯ್ತು ಕೇಳಿ ಹೋಗು. ಊಟ ಏನು ಸ್ಪೆಷಲ್ ಅಕ್ಷಯ್? ಏ, ಜಗದೀಶ್, ಇವತ್ತು
ಅಮಾವಾಸ್ಯೆ ಮಾಡಿತ್ತು.
ಮಹಾಲಯ ಅಮಾವಾಸ್ಯೆ ಅಲ್ವಾ? ಸೊ ಹಿರಿಯರಿಗೆ ಊಟ ಇರುತ್ತಲ್ವಾ, ಹಾಗಾಗಿ ತುಂಬ ರೆಸಿಪೀಸ್ ಆಯಿತಾ.
ಎಲ್ಲ ವೆಜ್ ಊಟ.
ಗಣೇಶ್ ಏನು ಡಿಲೀಟ್ ಮಾಡಿದ್ದು?
ಹದಿನೈದು ಪಂದ್ರ ಟೈಪ್ ರೆಸಿಪಿ.
ಒಂದು ನಿಮಿಷ, ರೆಸ್ಪೆಕ್ಟ್ ಕೊಟ್ಟು ಮಾತಾಡೋ ಸುಲಕ್ಷ. ಏ, ನಿನ್ನಂತನಿಗೆ ಏನೋ ರೆಸ್ಪೆಕ್ಟ್ ಕೊಡೋದು? ಹಾಂ, ನೀನು ರೆಸ್ಪೆಕ್ಟ್ ತೊಗೊಳಕ್ಕೆ ಬರಲ್ಲ ಅಂತಂದಮೇಲೆ ನಿನಗೆ ಏನು ರೆಸ್ಪೆಕ್ಟ್ ಕೊಡೋದು ನಾನು? ಫಸ್ಟು ರೆಸ್ಪೆಕ್ಟ್ ಹೇಗೆ ತೊಗೊಳೋದು ಅನ್ನೋದನ್ನು ಕಲಿಬೇಕು ಆಯಿತಾ. ರೆಸ್ಪೆಕ್ಟ್ ತೊಗೊಳೋದು ನಿನಗೆ ಗೊತ್ತಿದ್ರೆ ರೆಸ್ಪೆಕ್ಟ್ ಕೊಡ್ತೀವಿ. ನಿಂಗಪ್ಪ ಬಂದರೆ ಬಂದರೆ ಬೀಳುತ್ತೆ ನಿಂಗಪ್ಪ. ಹಾಂ, ಅಷ್ಟೇ. ಮುದ್ದು ಊಟ ಮಾಡಿ, ಆಮೇಲೆ ಬರ್ತೀನಿ, ಟಾಟಾ. ಓಕೆ ಕಣೋ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನನಗೆ ಬೈದ್ರ? ಅಯ್ಯೋ ಇಲ್ಲಪ್ಪ, ನಿಮಗೆ ಯಾಕೆ ಬೈಲಿ ಶಶಿಕಾಂತ್ ಅವರೇ. ಜಗದೀಶಣ್ಣ ಹಾಯ್ ಅಂತಾರೆ. Teju hi, how are you? Hi ಕುಟ್ಟಿ, ಊಟ ಮಾಡಿ ಬನ್ನಿ ಅಂತ ಹೇಳ್ತೀವಿ. ಎಲ್ಲರೂ ಊಟ ಮಾಡ್ಕೊಂಡು ಬನ್ನಿ. ನಾವು ಬೆಸ್ಟ್, ನೀವು ಹೇಗಿದ್ದೀರಾ ರಾಯಣ್ಣ ಅಂತಿದ್ದಾರೆ.
ಚೆನ್ನಾಗಿ.
ಚೆನ್ನಾಗ? ನೀನು ಸೌಂಡ್ ಮ್ಯೂಟ್ ಮಾಡಲ್ಲ ಈ ನನ್ನ ಮಗನೇ.
हे काय ऐकू येतं थोडे बारीक प्लेटले.
ನೀನು ಲೈವ್ ಆನ್ ಮಾಡು, ಗೊತ್ತಾಗತ್ತೆ ನೋಡು. ಡಬಲ್ ಟ್ಯಾಪ್ ಮಾಡಿದ್ದ ಹಾಗೆ ನೀವೇ ಮಾತಾಡಿ, ನಾನು ಸ್ವಲ್ಪ ಮ್ಯೂಟಲ್ಲಿ ಇರ್ತೀನಿ ಆಯಿತಾ. ಅಜ್ಜಿಗೆ ಸ್ವಲ್ಪ ಹುಷಾರಿಲ್ವಂತೆ, ವೇಟ್, ಬಂದೆ.
ಮೂರು ದಿವಸ ಲೈವ್ ಬರಲ್ಲ ಅಂದರೆ ಹೋಗೋಗ್ಲಿ, ನೀವು ಊಟ ಮಾಡಲ್ವಲ್ಲ ಅದಕ್ಕೆ ಬಂದಿಲ್ಲ. ಸಾರಿ, ಬಂದು ಅದಕ್ಕೆ ಬಂದೆ. Thank you ಸಯ್ಯಾರ. ಸಣ ಇಲ್ಲ, ಆ ಸಣ್ಣ ಇಲ್ಲ ಅಂದರೆ ಅರ್ಥ ಆಗಿಲ್ಲ ಶಶಿಕಾಂತ. ಸ್ವಲ್ಪ ಕೆಲಸ ಇದೆ, ಆಮೇಲೆ ಊಟ. ಹೌದಾ? ಓಕೆ, ಮಾಡಿ ಮಾಡಿ, ಏನೋ ಮಾಡಿ, ಚೆನ್ನಾಗಿದೆ ಆಯಿತಾ. ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತಾರೆ. Thank you ಜಗ್ಗ. ಸಯ್ಯಾದ ಬಕ್ಕ ಬರ್ಪೆ ಅಂತಿದ್ರೆ ಅರ್ಥ ಆಗೋ ಭಾಷೆಯಲ್ಲಿ ಮಾತಾಡಿದ್ರೆ ಅರ್ಥ ಮಾಡ್ತೀನಿ ಶಶಿಕಾಂತ್ ಅವರೆಲ್ಲ ಬೈಸ್ಕೊತೀರಾ ನನಗೆ ಹೇಳಿ. ಸಯ್ಯಾದ ಬಕ್ಕ ಬರ್ಪೆ ಅಂದರೆ ಊಟ ಆಯ್ತಾ ಅಂತನಾ? ಇಲ್ಲ, ವನಸಂಡ ಅಂದರೆ ಊಟ ಆಯಿತು ಅಂತ. ಬಕ್ಕ ಬರ್ಪೆ ಅಂದರೆ ಅರ್ಥ? ಉಗ್ರ, thank you thank you thank you Ugra, thank you. Like done, thank you Ugra, thank you. Sai ಕುಮಾರ್ದು, ಸಾರಿ, ಸಾಧು ಕೋಕಿಲ.
हम्म.
ಕೇಕ್ ಉಣ.
नाही नाही. हत्ती असं काय ते? हत्ती हे काय?
ಫುಲ್ ವೈರಲ್ झाले.
हम्म.
शेतात काम करूक दिला म्हणून.
हो, रडत होतं ते. हा ना आता.
हम्म. मी ಊಟ ಇರ್ತೇನೆ ಆಯ್ತಾ.
What happen Shashikant? ಯಾಕೆ ಬಾಯ್ ಅಂತ ಇದ್ದೀರಾ? ಏನಾಯಿತು? ನಾನು ಕೂಡ ಎಂಡ್ ಮಾಡ್ತೀನಿ ಆಯಿತಾ, because of ಅಜ್ಜಿಗೂ ಸ್ವಲ್ಪ ಹುಷಾರಿಲ್ವಂತೆ, ಹಾಗಾಗಿ ನಾನು ಕೂಡ ಎಂಡ್ ಮಾಡ್ತೀನಿ. ಸೊ ಮನೆಗೆ ಹೋಗ್ತಾ ಇದ್ದೀವಿ ಆಯಿತಾ, ಹಾಗಾಗಿ. ಸೊ ಬಾಯ್, ಎಂಡ್ ಮಾಡೋದಾ? Good night, love you all, bye, take care.
ಹ್ಮ್ ಸರಿ.
ಗುಡ್ ನೈಟ್ ಹೇಳೋ.
ಹ್ಮ್ ಎಲ್ಲರಿಗೂ good night.
Bye.
Bye.
Love you all.
Love you all.
Okay, bye bye.
Miss you all.
Miss you all. Okay, also bye.